ಇನ್ನು ಮೂರು ಉಪಚುನಾವಣೆ ಬರ್ತಾ ಇದೆ. ಮುಸ್ಲಿಮರ ಸಂತೃಪ್ತಿ ಪಡಿಸಲು Ramanagara ಹೆಸರನ್ನ ಬದಲಾವಣೆ ಮಾಡ್ತಿದ್ದಾರೆ. ರಾಮ ಅನ್ನುವ ಹೆಸರಿದ್ರೆ ನಿಮ್ಗೆ ಏನ್ ಸಮಸ್ಯೆ ಎಂದು ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಕುಟುಕಿದ್ದಾರೆ. ಹಿಂದುತ್ವದ ಹೆಸರು ಬಂದ್ರೆ ಸಿದ್ದರಾಮಯ್ಯ ಡಿಕೆಶಿಗೆ ದೆವ್ವ ಬಂದಂಗೆ ಆಗುತ್ತೆ. Ramanagara ಹೆಸರು Ramanagara ಅಂತಾನೆ ಇರಬೇಕು ಅಂತ ಈ ವೇಳೆ ವಾಗ್ದಾಳಿ ನಡೆಸಿದ್ರು.
ಇವ್ರದ್ದೇನಾಗಿದೆ, ಈ ಉಪಚುನಾವಣೆಗಳು ಬಂತು, ಮೂರು ಉಪಚುನಾವಣೆ ಬರುತ್ತೆ, ಶಿಗ್ಗಾಂವು, ಸ ಸಂಡೂರು ಮತ್ತು ಚನ್ನಪಟ್ಟಣ. ಹೆಚ್ಚು ಕಡಿಮೆ ಎಲ್ಲ ಕಡೆಯೂ ಮುಸಲ್ಮಾನರು ಜಾಸ್ತಿ ಇರೋದು. ಹೀಗಾಗಿ ಮುಸಲ್ಮಾನರು ಸಂತೃಪ್ತಿ ಪಡಿಸ್ಬೇಕು ಅನ್ನೋಂಥ ಒಂದೇ ಲೆಕ್ಕದಲ್ಲಿ ಅವರು Ramanagara ಜಿಲ್ಲೆಯ ಹೆಸರನ್ನು ಬದಲಾವಣೆ ಮಾಡ್ತಾರಲ್ಲ, ಯಾವ ನ್ಯಾಯ ಇದು? ರಾಮ ಅನಂತರ ಹೆಸರು ಕೇಳ್ತಿದ್ದಂಗೆ ಹಗಲು ರಾತ್ರಿ ನಿಮಗೆ ಕನಸಿನಲ್ಲಿ ರಾಮನೇ ಬರ್ತಾನ? ರಾಮನೇ ಬಂದು ಒಳ್ಳೆ ಬುದ್ಧಿ ಕೊಡಬೇಕಲ್ಲ ನಿಮಗೆ. ಏನು ರಾಮ ಅಂತ ಇದ್ದಿದ್ರೆ ನಿಮ್ಗೆ ಏನು ತೊಂದರೆ ಆಗೋದು? ಹಿಂದುತ್ವದ ವಿಚಾರ ಬರ್ತಿದ್ದಂಗೆ ಸಿದ್ದರಾಮಯ್ಯನವ್ರಿಗಾಗಲಿ ಡಿ ಕೆ ಶಿವಕುಮಾರ್ಗಾಗಲಿ ಏನೋ ಮೈಮೇಲೆ ದೆವ್ವ ಬಂದಂಗೆ ಆಗ್ಬಿಡುತ್ತೆ. ಇದು ನಿಜಕ್ಕೂ ಕೂಡ ಹಿಂದೂ ಸಮಾಜಕ್ಕೆ ಮಾಡದಂಥ ಅಪಮಾನ. ಇದನ್ನು ಕ್ಷಮಿಸ್ಬಿಟ್ಟು ಕ್ಷಮೆ ಕೇಳಿ ಇದನ್ನು ವಾಪಸ್ಸು Ramanagara ಅನ್ನಂಥ ಇದು ಹೆಸರನ್ನೇ ಇಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಇವತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವರೊಂದು ಹೇಳಿಕೆ ನನ್ನ ಪತ್ರಿಕೆಗಳು ನೋಡಿದೆ, ತುಂಬ ಸಂತೋಷನೂ ಆಯಿತು. ಈ ರಾಜ್ಯದಲ್ಲಿ ಯಾವ್ಯಾವ ಮನೆಗಳು ಬಿದ್ದಿದೆ ಈ ಮಳೆಯಿಂದ, ಆ ಬಿದ್ದೋಗಿರೋಂಥ ಮನೆ ಒಳಗೆ ಮನೆಗಳಿಗೆ ನಾವು ಅದು ಅಕ್ರಮವೋ ಸಕ್ರಮವೋ ಅವಕ್ಕೆ ನಾವು ಪರಿಹಾರ ಕೊಡ್ತೀವಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಇವತ್ತಿನ ತನಕನೂ ಕೂಡ ಯಾವುದೇ ಮನೆಗೆ ಹಣ ಕೊಟ್ಟಿಲ್ಲ. ಇಷ್ಟೊಂದು ಮಳೆ.